Uh, Good afternoon. This is Birdev Siddappa Done. I have secured the rank of five fifty-one in the U P S C Civil Services examination, the result of which is declared yesterday, something around two thirty. Uh, ನಾವು ನಮ್ಮ ನೇಟಿವ್ ಪ್ಲೇಸ್ is ಎಮ್ಗೆಯಿಂದ ಕಾಗಲ್ ತಹಸೀಲ್ದಾಗ, ಕೊಲ್ಹಾಪುರ ಡಿಸ್ಟ್ರಿಕ್ದವ್ರ. ನಾವು ಕುರುಬೂರ್ ಅಂತ. ನಂದು ಪ್ರಾಥಮಿಕ ಶಿಕ್ಷಣ ಸರ್ಕಾರಿ ಶಾಲೆದಾಗ ಏಳನೇ ತನಕ ಎಮ್ಗೆದಾಗ ಆಯಿತು. ಅಲ್ಲಿಂದ ಮುಂದೆ ನಂದು ಹೈಸ್ಕೂಲ್ ಶಿಕ್ಷಣ ಹತ್ತನೇ ತನಕ ಜೈ ಮಹಾರಾಷ್ಟ್ರ ವಿದ್ಯಾಲಯ ಎಮ್ಗೆದಾಗ ಆಯಿತು. ಪಿ ಯು ಸಿ ಅಂದ್ರೆ ಇಲೆವೆನ್ ಟ್ವೆಲ್ತ ಸೈನ್ಸ್ ಸ್ಟ್ರೀಮ್ ತೊಗೊಂಡ ನಾ ಶಿವರಾಜ್ ವಿದ್ಯಾಲಯ ಜೂನಿಯರ್ ಕಾಲೇಜ್ ಮುರುಗೋಡ್ದಾಗ ಇಲೆವೆನ್ ಟ್ವೆಲ್ತ್ ಕಂಪ್ಲೀಟ್ ಮಾಡಿನು. ಅಲ್ಲಿಂದ ಮುಂದೆ ಫೆಬ್ರವರಿ ಮಾರ್ಚ್ದಾಗ ನಮ್ದು ಮಹಾರಾಷ್ಟ್ರ ಸಿ ಇ ಟಿ ಅಂತ ಇರ್ತೈತಿ ಇಂಜಿನಿಯರಿಂಗ್ ಅಡ್ಮಿಷನ್ಗೆ. ಸಿ ಇ ಟಿ ಕೊಟ್ಟ ಅದಕ್ಕೆ one sixty two marks secure ಮಾಡಿದ್ವು. ನಂದು ಪೂರ್ಣ ಸ್ಟೇಟ್ದಾಗ ಇಪ್ಪತ್ತೇಳನೇ ನಂಬರ್ದು ರ್ಯಾಂಕ್ ಇತ್ತು ಎನ್ ಟಿ ಸಿದಾಗ, ಅಂದ್ರೆ ಕುರುಬೂರ್ದಾಗ. ನಾ ಅಂತ ಸಿವಿಲ್ ಇಂಜಿನಿಯರಿಂಗ್ ಬ್ಯಾಚುಲರ್ ಆಫ್ ಟೆಕ್ನಾಲಜಿಗೆ ಸಿವಿಲ್ ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡಿನು ಕಾಲೇಜ್ ಆಫ್ ಇಂಜಿನಿಯರಿಂಗ್ ಪುಣೆದಾಗ ಟೂ ತೌಸಂಡ್ ಸಿಕ್ಸ್ಟೀನ್ದಾಗ. ಅಲ್ಲಿಂದ ಮುಂದೆ ಅಂದ್ರೆ ನಮ್ಮ ಕಾಲೇಜ್ದಾಗ ಭಾಳ student U P S C preparation ಮಾಡ್ತಾರೆ. ಹಂಗೆ ಟೂ ತೌಸಂಡ್ ಏಯ್ಟೀನ್ದಾಗ ಹದಿನೈದು ಸ್ಟೂಡೆಂಟ್ ಸೆಲೆಕ್ಷನ್ ಆಯ್ತು ನಮ್ಮ ಕಾಲೇಜ್ದಾಗ U P S C civil ಸರ್ವಿಸಸ್ದಾಗ. So that moment that moment motivated me to prepare for the civil services examination. ಅಲ್ಲಿಂದ ಲಾಸ್ಟ್ ಇಯರ್ ಥರ್ಡ್ ಥರ್ಡ್ ಇಯರ್ದಾಗಿದ್ದ N C R T book reading ಮಾಡೋಕೆ ಚಾಲೂ ಮಾಡಿನ. ಅವಾಗ ಇಂಗ್ಲೀಷ್ ಅಟ್ಟ ಚಲೋ ಇಲ್ಲಾಗಿತ್ತು ನಂದು. ಅಂತ ಶುರುವಾದಿದಾಗ ಇಂಗ್ಲೀಷ್ದಾಗ ಓದುದ್ನಾಗ ಅದು ಇಂಗ್ಲೀಷ್ ಓದುದ, ಅದ್ರದ್ದು ಮರಾಠಿ ಅರ್ಥ ಅಲ್ಲಿ ಬರುದ ಅಂತ. ಹಿಂದಿಂದ ನನ್ನ ದೋಸ್ತರು ಏನಂದರು, ನೀ ಇಂಗ್ಲೀಷ್ದಾಗ ಎಕ್ಸಾಮ್ ಕೊಡೋದಿ ಅಂದರೆ ಇಂಗ್ಲೀಷ್ದಾಗ ನಿಂಗೆ ಎಲ್ಲ ಮಾಡಬೇಕು ಅಂತ. ಹಿಂದಿಂದ ಏನು ಮಾಡಕ್ಕೆ ಚಾಲು ಮಾಡಿ, ಅದು ಇಂಗ್ಲೀಷ್ದಾಗ ಓದುದ ಮತ್ತು ಯಾವ ಶಬ್ದದ ಅರ್ಥ ಆಗುಲ್ಲವ ಇಂಗ್ಲೀಷ್ದ ಶಬ್ದ ಇಂಗ್ಲೀಷ್ದಾಗ ಮೀನಿಂಗ್ ಅಲ್ಲೇ ಬರ್ದಿಡುದ ಅಂದ. ಅದ್ರ ಮುಂದೆ ಟ್ವೆಂಟಿದಾಗ ಅಂದ್ರೆ ಟ್ವೆಂಟಿ ಟ್ವೆಂಟಿದಾಗ ನಂದು ಗ್ರ್ಯಾಜುಯೇಷನ್ ಮುಗೀತು. ಖರೆ ಅಸ್ಕೆ ತನಕ ಇಂಡಿಯಾ ಲಾಕ್ಡೌನ್ದಾಗ ಆಯಿತು. ಅಂದ್ರೆ ನಮ್ದು ಅದಕ್ಕೆ ಲಾಕ್ಡೌನ್ ಆಗಿತ್ತು, ಜರ ಕುರಿದು ಜರ ನಮ್ದು ಎಲ್ಲ ಇದು ಇದಾಗಿತ್ತು. ಅಂದ್ರೆ ನಂಗೆ ಜಾಬ್ ತೆಗಿದ್ದು ಅವಶ್ಯಕತೆ ಇತ್ತು. ನಾ ಇಂಡಿಯಾ ಪೋಸ್ಟ್ದಾಗ ಜಾಬ್ ತಗೋನು ಡಾಕ್ ಸೇವಕ್ ಅಂತ. ನಾ ಗಂಗಾಪುರ ಪೋಸ್ಟ್ ಆಫೀಸ್ದಾಗ ಗಾರ್ಗೋಡಿ ಸಬ್ ಡಿವಿಷನ್ ಅಂಟ್ರಾಗ ದಗ್ದ ಮಾಡಿನ ಅಲ್ಲಿ ಪೋಸ್ಟ್ ಆಫೀಸ್ದಾಗ. ಅಂತ ಜಾಬ್ ಮಾಡೋದ್ನಾಗ ನಂಗೆ ಏನು ಅನ್ಸಿದ್ದು, ತಾಗಿನ ಪೊಸಿಷನ್ದಾಗ ನಮ್ಮ ಪೊಟೆನ್ಷಿಯಲ್ ಐತಿ, ತಾಗಿನ ಪೊಸಿಷನ್ದಾಗ ಜಾಬ್ ಮಾಡ್ರೆ ನಮ್ಕಿಂತ ಯಾವ್ದು ಅಂದ್ರೆ ನಮ್ಕಿಂತ ಕಮ್ಮಿ ಕಲ್ತವ್ರ ನಮ್ಕಿಂತ ಮ್ಯಾಲಿನ ಪೊಸಿಷನ್ದಾಗ ಇದ್ದಾರು, ನಾವು ಭೀ ಕಲ್ಕೊಂಡ್ರೆ ನಾವು ದೊಡ್ಡ ಪೊಸಿಷನ್ದಾಗ ಹೋಗ್ತಿದ್ದೆ. ಅವಾಗ ನಂಗೆ ಜರ ಇದ ಬಂದಿತ್ತು. ಅಂದ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಒನ್ದಿಂದ ನಾ ಪ್ರಿಪ್ರೇಷನ್ ಮಾಡೋಕೆ ಚಾಲು ಮಾಡಿನು. ಅಂದ್ರೆ ನಾ ನಂದು ಒಬ್ಬ ದೋಸ್ತ್ ಇದ್ದರು, ಅವ್ರ ಅಜ್ಜಾರ್ನ ಅವ್ರ ಪ್ರಾಚಾರ್ಯ ಇದ್ದರು ಮಂಗಳವೇಡದಾಗ. ಅವ್ರ ಸ್ಟೂಡೆಂಟ್ ಒಬ್ಬವ್ರ ಅಜಿತ್ ಶಾ ಅಂತ ಪುಣೆದಾಗ, ಅವ್ರಕ ನಂಗೆ ಕೋಚಿಂಗ್ ಸಲುವಾಗಿ ಒಂದು ವರ್ಷಕ್ಕೆ ಎಲ್ಲ ಫೈನಾನ್ಷಿಯಲ್ ಹೆಲ್ಪ್ ಅವ್ರು ಮಾಡಿರು. ನಾ ದಿಲ್ಲಿದಾಗ ನೆಕ್ಸ್ಟ್ I ಎಸ್ದಾಗ ಕೋಚಿಂಗ್ ಮಾಡಿನು ಒಂದು ವರ್ಷ. ಅದ್ರ ಮುಂದಿನ ಪುಣೆದಾಗ ಜ್ಞಾನ ಪ್ರಬೋಧಿನಿ ಅಂತ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಸೆಂಟರ್ ಐತಿ, ಅಲ್ಲಿ ಅಭ್ಯಾಸ ಇದೆ, ಅಭ್ಯಾಸಕ್ಕೆ ಅಭ್ಯಾಸ ಮಾಡ್ತೀವಿ ನಾವು. ಅಂದ್ರೆ ಸುಟ್ಟಿ ಇದ್ದಾಗ ಕುರಿಯಾಗ ಬರೋದ, ಕುರಿಯಾಗ ಬಂದ ಬಳಿಕ ಭೀ ಅಭ್ಯಾಸ ಮಾಡ್ಕೋದ, ಹಿಂದೆಲ್ಲ ಮಾಡ್ಕೊಂಡ. ಈ ಥರ್ಡ್ ಅಟೆಂಪ್ಟ್ ಇತ್ತು ಮದ ನಂದು. ಅಂತ ಫಸ್ಟ್ ಅಟೆಂಪ್ಟ್ದಾಗ ಏನ ಪ್ರಿಲಿಮ್ಸ್ ಕ್ಲಿಯರ್ ಆಗನಿಲ್ಲ. ಅವಾಗ ಜರ ಅಂಜಿಕೆ ಬತ್ತು, ಏನಾಗ್ತಿದೆ ಆಮೇಲೆ, ಹೆಂಗಾಗ್ತಿದೆ ಆಮೇಲೆ. ಖರೆ ನನ್ನ ದೋಸ್ತರು ಇದ್ದರು, ಅವ್ರು ಜರ ಹೆಲ್ಪ್ ಮಾಡಿರು. ಅಂದ್ರೆ ಹೆಂಗೆ ಏನಿಲ್ಲ, ನಿಮ್ಮಂಥವ್ರು ಹುಡುಗರು ಆಗೋದ್ರಕ್ಕೆ ಮತ್ತೆ ಯಾರ್ದು ಆಗ್ತೈತಿ, ಬಾಕಿ ನಮ್ಕಿಂತ ಕಮ್ಮಿ ಅಭ್ಯಾಸ ಹುಷಾರು ಹುಡುಗರ್ದು ಭೀ ಆಗೈತಿ, ನಿಂದು ಭೀ ಆಗ್ತೈತಿ. ಮತ್ತು ನಾನು ನೆಕ್ಸ್ಟ್ ಇಯರ್ ಮತ್ತೆ ಪ್ರಿಪ್ರೇಷನ್ ಮಾಡೋಕೆ ಚಾಲು ಮಾಡಿನು. ಆ ವರ್ಷ ನನ್ನ ಪ್ರಿಲಿಮ್ ಹೊಂಟಿತ್ತು. ಖರೆ ಮೇನ್ಸ ಸಿವಿಲ್ ಸರ್ವಿಸಸ್ ಮೇನ್ಸ ಥರ್ಟಿ ಮಾರ್ಕ್ಲಿನ ಇತ್ತು, ಮತ್ತು ಫಾರೆಸ್ಟ್ ಸರ್ವಿಸಸ್ ಮೇನ್ಸ ಮೂರು ಮಾರ್ಕ್ಲಿನ ಇತ್ತು. ಸೊ ಮೂರು ಮಾ ಥರ್ಟಿ ಮಾರ್ಕ್ದಾಗ ಆ ಮೇನ್ಸ್ ನಂಗೇನು ಅಟ್ ಇದಾಯಿಲ್ಲಾಗಿತ್ತು, ಹೊಂಟಿದ್ದೇನಿಲ್ಲ. ಖರೆ ಫಾರೆಸ್ಟ್ ಅಂದ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ದ ಮೇನ್ಸ್ ಹೊಂಟಿದ್ದು ಹಿಂಗೆ ಭಾಳ ಅಷ್ಟ ಐತೆ ನಂಗೆ ಅಂತ. ಅದು ಭಾಳ ಕೆಟ್ಟ ಅನ್ಸಿತ್ತು ನಂಗೆ. ಹದಿನೈದು ದಿನದಾಗ ನಾ ಅಂದ್ರೆ ಭಾಳ ಕಷ್ಟ ಬತ್ತು ಅವಾಗ. ಅಂದ್ರೆ ಖೂಬ್ ಮೋರಲ್ ಡೌನ್ ಆಗಿನು, ಖೂಬ್ ಡಿಸಪಾಯಿಂಟೆಡ್ ಆಗಿನು ಅಂತ. ಟ್ವೆಂಟಿ ಟ್ವೆಂಟಿ ಫೋರ್ದಾಗ ಪರತ್ ಮೇದಾಗ ಪರತ್ ಮೇನ್ಸ್ ಪ್ರೀ ಬರ್ದಿನು, ಪ್ರೀ ಕ್ಲಿಯರ್ ಆಯಿತು. ಸೆಪ್ಟೆಂಬರ್ದಾಗ ಮೇನ್ಸ್ ಬರ್ದಿನು. ಸೆಪ್ಟೆಂಬರ್ ರಿಸಲ್ಟ್ ಅದ ಮೇನ್ಸ್ದ ಡಿಸೆಂಬರ್ದಾಗ ರಿಸಲ್ಟ್ ಬತ್ತು. ಖರೆ ರಿಸಲ್ಟ್ ಬತ್ತ ಹದಿನೈದು ದಿನದಾಗ ಇಂಟರ್ವ್ಯೂ ಶೆಡ್ಯೂಲ್ ಔಟ್ ಆಯಿತು. ಇಂಟರ್ವ್ಯೂ ಶೆಡ್ಯೂಲ್ ಔಟ್ ಆಯಿತು ಟ್ವೆಂಟಿ ಡಿಸೆಂಬರ್ಗೆ ಅಂದ್ರೆ ಇಂಟರ್ವ್ಯೂ ಶೆಡ್ಯೂಲ್ ಔಟ್ ಆಯಿತು. ಮತ್ತು ನಂದು ಡೇಟ್ ಫಸ್ಟ್ ಫೇಸ್ದಾಗ ಬತ್ತು ಟ್ವೆಂಟಿ ಜಾನ್ವರಿದಾಗ. ಅದು ಫಸ್ಟ್ ಬರೀ ಒಂದೇ ತಿಂಗಳ ಫಸ್ಟ್ ಟೈಮ್ ಇಂಟರ್ವ್ಯೂ ಐತಿ, ಥೋಡ ಅಂಜಿಕೆ ಆಗಾಗಿತ್ತು. ಪ್ರಿಪರೇಷನ್ ಹೆಂಗೆ ಮಾಡಬೇಕು, ನಾ ನಮ್ಮಂಥವ್ರು ಊರವ್ರ ಹುಡುಗರ ಆ ಥರ ಆ ಥರ ನಾವು ಕುರುಬರು ಹುಡುಗರ ಆ ಥರ ಜರ ಮನ್ಸಿನಾಗ ಜರ ಅಂಜಿಕೆ ಇರ್ತೈತಿ. ಮತ್ತು ಇಂಗ್ಲೀಷ್ದಾಗ ಇಂಟರ್ವ್ಯೂ ಕೊಡೋದಂದ್ರೆ ಥೋಡ ಜರ ನಮ್ಮ ಮಾತೃಭಾಷೆ ಮರಾಠಿ, ಮರಾಠಿದಿಂದ ಬಿಟ್ಟು ಇಂಗ್ಲೀಷ್ದಾಗ ಇಂಟರ್ವ್ಯೂ ಕೊಡೋದು ಜರ ಇದನ್ಲಕ್ರಿ. ಬಾಕಿ ಸಿಟಿ ಹುಡುಗರು ಜರ ನಮ್ಗಿಂತ ಹೆಚ್ಚಿನವ್ರು ಮುಂದಿನವ್ರ. ಮತ್ತು ಎಲ್ಲ ಮೂರು ಮೂರು ಮೂರುವರೆ ಸಾವಿರ ಹುಡುಗರು ಇದ್ದ ಆ ಥರ ಬರೀ ಹನ್ನೊಂದು ನೂರು ಹುಡುಗರು ತಗೋವ್ರ. ಕಾಂಪಿಟೇಷನ್ ಹೆಚ್ಚಿರ್ತೈತಿ. ಅಂದ್ರೆ ಭೀ ನನ್ನ ದೋಸ್ತರು ಇದ್ದರು. ಒಬ್ಬ ನಿಶಾಂತ್ ದೇಶ್ಮುಖ್ ಅಂತ ನನ್ನ ದೋಸ್ತ ಇದ್ದ, ಇಂಡಿಯನ್ ಫಾರೆಸ್ಟ್ ಸರ್ವಿಸ್ದಾಗ ಮಣಿಪುರ್ ಕ್ಯಾಡರ್ದಾಗ ದೋಸ್ತ್ ಇದ್ದಾವ. ಅವಂದ ನಾನು ಹಿಂಗೆ ಮೂರು ವರ್ಷದಾಗ ನೋಡತನು ಪ್ರಿಪ್ರೇಷನ್ ನಿನ್ ಚಲೋ ಐತಿ, ಬಾಕಿ ಹುಡ್ಕೋರ್ಕಿಂತ ನಿನ್ನ ಕನ್ಸೆಪ್ಟ್ ಎಲ್ಲ ಕ್ಲಿಯರ್ ಇದಾವು, ನೀ ಮಾಡ್ರಿ ನಿಂದ ಆಗ್ತೈತಿ. ಮತ್ತು ಹೆಂಗೆ ಇಂಟರ್ವ್ಯೂ ದೌಡ್ ಎಟ್ ಬರ್ತೈತಿ ಅಟ್ ಚಲೋ ಇರ್ತೈತಿ. ಯಾಕೆ ಎಲ್ಲ ಇನಿಷಿಯಲಿ ಎಲ್ಲ ಹೊಸ ಹೊಸದು ಇರ್ತೈತಿ, ಚೇರ್ಮನ್ ಮೆಂಬರ್ ಎಲ್ಲ ಫ್ರೆಶ್ ಇರ್ತಾರು, ಕ್ವಶನ್ ಕ್ವಶನ್ ಎಲ್ಲ ಫ್ರೆಶ್ ಕೇಳ್ತಾರು.
ನಿಮ್ಮ ತಂದೆ ತಾಯಿ ಅವ್ರು ಎಷ್ಟು ಸಾಲಿ ಕಲ್ತಾರ?
ನನ್ನ ಯಪ್ಪಗೋದ ಹತ್ತನೇದೇ ಸಾಲಿ ಆಗೈತಿ. ಮತ್ತು ನಾನು ಯಾವ ಏನು ಸಾಲಿ ಕಲ್ತಿಲ್ಲ. ಮತ್ತು ಅದು
ನೀವು ಓದ್ತಾನ ಅಂದ ತಕ್ಷಣ ಅವ್ರು ಹೆಂಗೆ, ನೀವು ಎಲ್ಲಿ ಓದ್ತೀರಿ, ಎಲ್ಲಿ ಕುತ್ಕೊಂಡು ಪ್ರಿಪ್ರೇಷನ್ ಮಾಡ್ತೀರಿ?
ನಾ ಅಂದ್ರೆ ನಮ್ಮ ಸು ಅಂದ್ರೆ ಐದನೇ ಆರನೇ ತನಕ ನಮ್ಮ ಯಪ್ಪ ಕುರಿಯಾಗೆ ಇದ್ರು. ಖರೆ ನಾವು ಜರ ಸಾಲ್ಯಾಗ ಜರ ಭಾಳ ಹುಷಾರಿದ್ದಾನ. ನಮ್ಮ ಟೀಚರ್ ಎಲ್ಲ ಯಪ್ಪಗಳಿಗೆ ಸರ್ಕೆ ಸರ್ಕೆ ಸಾಲ್ಯಾಗ ಕರ್ಕೋತೀರಿ, ಅವ್ರು ಹೇಳ್ತೀರಿ ನಿಮ್ಮ ಹುಡುಗರು ಭಾಳ ಚಲೋ ಓದ್ತಾವು, ನಿಮ್ಗೆ ಊರಾಗ ಬರಬೇಕು, ಎಲ್ಲ ಮಾಡಬೇಕು ಅಂತ. ನಮ್ಮ ಕುರಿ ಎಲ್ಲ ಮಾಮನ ಕಡೆ ಕೊಟ್ಟ, ದೊಡ್ಡ ಮಾಮ ಸಣ್ಣ ಮಾಮನ ಕೊಟ್ಟು ಕಟ್ಟ ಯಪ್ಪ ಎಲ್ಲ ಒಂದು ಏಳನೇ ಎಂಟನೇ ತನಕ ಅವ್ರು ಊರಾಗ ಬಂದರು. ಖರೆ ಊರಾಗ ನಮಗೆ ಹೊಲ ಬಿ ಏನು ಹಚ್ಚ ಅಟ್ಟೇನು ಭಾಳ ಇಲ್ಲ, ಒಂದು ಎಕರೆ ಹೊಲ ಅಂದ್ರೆ ಹೊಟ್ಟೆ ತುಂಬ ಭಾಳ ಅವಘಡಿತ್ತ. ಅವಾಗ ನಮ್ಮ ಅವ್ವ ಎಲ್ಲ ಡೈಲಿ ವೇಜ್ ಮಾಡಿ ಹೋಗಿ ಎಲ್ಲ ಬ್ಯಾರೆದವ್ರ ಹೊಲ್ಕ ಬಂಗ್ಲಾಸಾಗೆಲ್ಲ ಹೋಗಿ ಅಲ್ಲಿ ನಮ್ಗೆ ಜೋಪಾನ ಮಾಡ್ರು ಅಂತ. ಯಪ್ಪಂದ ಮಿಲಿಟ್ರಿ ಭರ್ತಿ ಆಗುದ ಅಂತ ತಾನ್ದಂದು ಒಂದು ಅಷ್ಟೈತು, ಒಂದು ಸ್ವಪ್ನ ಐತೆ ಅವಂದ. ನಮ್ಮ ಅಣ್ಣ ಅದ ತಾನಂದ ಅವ್ನ ಅಣ್ಣಾಗ ನಮ್ಗೆ ಪಿ ಎಸ್ ಐ ಆಗುದು ಭಾಳ ಇಷ್ಟ ಐತ್ರಿ. ಖರೆ ಅಪ್ಪಾಗ ಈಗ ಆರ್ಮಿದಾಗ ಭರ್ತಿ ಆಗುದಿತ್ತ ನನ್ನ ತಾನು ಇಷ್ಟ ಬೇರೆ ಕಡೆ ಇಟ್ಟ ಮಿಲ್ಟ್ರಿ ಭರ್ತಿ ಆದ್ಬಿಟ್ಟು ಈಗ ಏಳು ವರ್ಷ.
ನಿಮ್ಮ ನಿಮ್ಮ ವಿಷನ್ ಏನು? ಈಗ ನೀವು U P S C pass ಆಗಿದ್ದೀರಿ.
ವಿಷನ್ ಅಂದ್ರೆ after securing five fifty one rank and I most probably getting the I P S cadre, I am very happy with that my success. And the most ಮೊದಲೇ ಥಿಂಗ್ ಅಂದ್ರೆ ಏನ, ನಂಗೆ ಎಲ್ಲ ಜ್ಞಾನ ಹೇಳೋದೈತಂದ್ರೆ ನಮ್ಮಂಥವ್ರ ಕುರುಬರು ಹುಡುಗರ ಊರಂದು ಬಂದದ ಹುಡುಗರ ಅಭ್ಯಾಸ ಮಾಡಿ ಎಲ್ಲ ಚಲೋ ಮಾಡಿ ನಾವು ಇಂಥ ದೊಡ್ಡ ಸಕ್ಸಸ್ ಸೆಕ್ಯೂರ್ ಮಾಡ್ತಿದ್ದೆ ಅಂದ್ರೆ ಬೇರೆ ಹುಡುಗರ್ಗೆ ಭೀ ನಮ್ಮಂಥವ್ರು ಬಡವ್ರ ಹುಡುಗರ ಅಭ್ಯಾಸ ಮಾಡಿ ಭೀ ಅವ್ರಿಗೂ ಭೀ ಸಕ್ಸಸ್ ಬರ್ತೈತೆ. ಅಂದ್ರೆ ಇದೆಲ್ಲ ಮೋಟಿವೇಶನ್ ಅವ್ರಿಗೆ ಮಾಡಬೇಕು. ಅವರು ಚಲೋ ಓದಿ ಈಗ ನಾವು ವ್ಯಸನ ಪಿಸ್ನ ಏನು ದೂರ ನಿಂತ ಸೋಷಿಯಲ್ ಮೀಡಿಯಾಗಿಂತ ಹೊರಗೆ ನಿಂತ ಅಂದ್ರೆ ನಾ ಮೂರು ವರ್ಷ ಪ್ರಿಪ್ರೇಷನ್ ಮಾಡ್ತಂದ್ರೆ ಖರೆ ನಂದು ಎಕ್ಸಾಮ್ ಇದ್ದಾಗ ಫ್ರೀ ಇದ್ದಾಗ ಎಲ್ಲ ನಾ ವಾಟ್ಸಪ್ಪ ಇನ್ಸ್ಟಾ ಫೇಸ್ಬುಕ್ ಎಲ್ಲ ನಾನು ಇನ್ಆ್ಯಕ್ಟಿವ್ ಇರ್ತಿದ್ರಿ. ಯಾವಾಗ ನನ್ನ ಮೇನ್ಸ್ ಆಗ್ತಿತ್ತು ನೋಡ್ರಿ, ಅವಾಗ ನಾ ಬರೀ ಆ್ಯಕ್ಟಿವ್ ಅಂದ್ರೆ ಆಗ್ತಿದ್ದೆ. ಅಂದ್ರೆ ದೋಸ್ತನ ಪಿಸುನು ಮದ್ವೆ ಬಿದ್ವಿ ಆಗ್ತಿದೆ ಅಂದ್ರೆ ಸ್ಟೇಟಸ್ ವಾಟ್ಸಪ್ ಮೇಲೆ ಇರ್ತಿದ್ದಾರ, ಅದು ಅಟೆಂಡ್ ಆಗಕ್ಕೆ ಆಗೋಲಾಗ್ತಿದ್ದೆ. ಅವರು ಫೋನ್ ಎಲ್ಲ ಮಾಡ್ತೀರ ಅಂದ್ರೆ ಮಿಸ್ ಆಗ್ತಿದ್ದು. ಅದರ ದೋಸ್ತರು ಭಾಳ ಹೆಲ್ಪ್ ಮಾಡಿದಾರೆ ನಂಗೆ, ಫೈನಾನ್ಷಿಯಲಿ ಇಲ್ರಿ, ಸೈಕಾಲಜಿಕಲ್ ಸಪೋರ್ಟ್ ಮಾಡಿದಾರೆ. ಎಲ್ಲರಿಗೆ thank you. ನಮ್ಮ ಅಮ್ಮಗಳು ನಮ್ಮ ಅತ್ತಿಗಳಿಗೆ ಎಲ್ಲರಿಗೆ thank you.